ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್ ಹೇಳಿ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ರೆಡ್ ಬಣ್ಣದ್ದು ಟಾಟಾ ಇಂಡಿಕಾ ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ ವಾಟ್ಸಪ್ಪಿಗೆ ಫೋಟೋ ಹಾಕಿದ್ರಿ.
ಹೌದು.
ಏನೈತೆ ರೀ ಮಾಡಲು?
ಸರ್, ಇದು ಮಾಡಲು 2009.
2009 ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಿಗಿದ್ರಿ ಗಾಡಿಗೆ?
ನಾವು ಮೂರನೇ ಓನರ್ ಸರ್.
ಗಾಡಿ ಇವಾಗ ಯಾರು ತೊಗೊಂತಾರ ಅವ್ರಂತೂ ನಾಲ್ಕನೇ ಓನರ್ ಆಗ್ತಾರೆ.
ಹೌದು.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರ್ ಗಾಡಿ ಓಡಿರೋದು?
90,000 ಓಡಿದೆ.
90,000 ಇದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ? ಮೀಟ್ರ್ ಚಲ್ತಿನ ಐತ್ರಿ?
ಹೌದು, 90,000 ಓಡಿದೆ.
ಅಲ್ಲ, ಮೀಟ್ರ್ ಚಲ್ತಿನ ಐತ್ರಿ, ರನ್ನಿಂಗ್ ಮೀಟ್ರ್?
ಹಾಂ, ಚಾಲೂ ಇದೆ.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಟಿರಿ ಸರ್? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಸ್ಟೆಪ್ನಿ ಫ್ರಂಟು ಬ್ಯಾಕ್ ಎಲ್ಲ 90% ಇದೆ ಟೈರು.
ಓಕೆ, ಸ್ಟೆಪ್ ನೋಡ್ಕೊಂಡು ಕೂಡ?
ಹೌದು, ಎಲ್ಲ 90-95% ರನ್ನಿಂಗ್ ಇದೆ ಎಲ್ಲ.
ಹ್ಞೂ ಹ್ಞೂ ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಕೊಂಡಿರಾ?
ಗಾಡಿ ಶೀಲ್ಡೆಡ್ ಸರ್, ಇನ್ನೂ ಒಂದು ಸತಿನೂ ಬಿಚ್ಚಿಲ್ಲ ಇಂಜಿನು.
ಹೌದ್ರಾ, ಕೆಲಸ ಆಗಲೇ ಇಲ್ಲ?
ಹಾಗೇ ಇಲ್ಲ.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು, ಸಣ್ಣ ಪುಟ್ಟ ಕೆಲಸಗಳು ಏನಾದರೂ ಇದೆಯಾ?
ಒಂದೇ ಒಂದು ಕೇಸು ಇಲ್ಲ, ಏನೂ ರಿಪೇರಿನೇ ಇಲ್ಲ ಸರ್, ಎಲ್ಲ ರನ್ನಿಂಗ್ ಕಂಡೀಷನ್ ಇದೆ.
ಓಕೆ ರೀ, ಏನು ಬರ್ತೈತೆ ರೀ ಮೈಲೇಜು?
ಮೈಲೇಜ್ ಒಂದು 15ರಿಂದ 17 ಬರುತ್ತೆ.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಗಾಡಿ ತೊಗೊಂಡ್ರಿಗೆ ಫೀಚರ್ಸ್?
ಗಾಡಿ ಒಳಗಡೆ ಸಿಸ್ಟಮ್ ಇದೆ. ಡೆಕ್ಗಳಿದೆ. ಮತ್ತು ಸೀಟ್ ಕವರ್ಸ್ ಎಲ್ಲ ನೀವು ಹೊಸದಾಗಿ ಹಾಕ್ಸಿರೋದು. ಪವರ್ ಸ್ಟೇರಿಂಗ್ ಇದೆ. ನಾರ್ಮಲ್ ವಿಂಡೋಸು. ಡಿಸ್ಕ್ ಇದೆ, ಜಾಕ್ ಇದೆ. ಸ್ಟೆಪ್ನಿ ಎಲ್ಲ. ಕಾರಲ್ಲಿ ಏನೂ ರಿಮೂವ್ ಮಾಡಿಲ್ಲ ಐಟಮ್ಸ್ ಎಲ್ಲ. ಕಂಪ್ನಿಯಿಂದ ಏನು ಬಂದಿದೆ ಅದೇ ಐಟಮ್. ಸಿಸ್ಟಮ್ Tata Indica ಸಿಸ್ಟಮ್ ಬಂದು ₹10,000 ಸಿಸ್ಟಮ್ ಇದೆ ಅದರಲ್ಲಿ.
ಹ್ಞೂ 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 ಓಕೆ, ಇದೆಲ್ಲ ಕೂಡ ವರ್ಕ್ದಾಗೆ ಐತ್ರಿ?
ಎಲ್ಲ ರನ್ನಿಂಗ್ ಕಂಡೀಷನ್ ಇದೆ.
ಓಕೆ, ಸೆಲ್ಫ್ ಕಂಡೀಷನ್ ಎಲ್ಲ ಆಗುತ್ತೆ ಕರೆಕ್ಟ್ ಐತ್ರಿ?
ಹೌದು.
ಓಕೆ ರೀ.
AC ಕೂಡ ಇದೆ, AC ಇದೆ.
ಏಷನ್ ಐತ್ರಿ ಗಾಡಿಗೆ?
ಹ್ಞೂ, ACನೂ ರನ್ನಿಂಗ್ ಇದೆ.
ಓಕೆ ರೀ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಗಾಡಿಗೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರ ತಾವು?
FC 2030ವರೆಗೂ ಇದೆ ರನ್ನಿಂಗು. ಇನ್ಸೂರೆನ್ಸ್ ಇನ್ನೂ ಒಂದು 6 ಮಂತ್ವರೆಗೂ ಇದೆ.
ಗಾಡಿ ತೊಗೊಂಡ್ರಿಗೆ 6 ತಿಂಗಳ ತನಕ ಇನ್ಸೂರೆನ್ಸ್ ರನ್ನಿಂಗ್ ಸಿಗ್ತೈತೆ ರೀ?
ಹಾಂ, ಸಿಗುತ್ತೆ.
ಓಕೆ, ಏನು ಬರುತ್ತೆ ಅಂದರೆ ಮೈಲೇಜು?
ಮೈಲೇಜ್ 17 ಗಂಟೆ ಬರುತ್ತೆ ಲಾಂಗ್ ಹೋದರೆ.
ಇದು ಡೀಸೆಲ್ ಉಂಟಲ್ಲ?
ಹಾಂ, ಪೆಟ್ರೋಲ್ ವೇರಿಯಂಟ್.
ಪೆಟ್ರೋಲ್ ವೇರಿಯಂಟ್ ಐತ್ರಿ ಇದು?
ಹೌದು.
ಓಕೆ, V2ನಾ ಇದು?
ಹಾಂ, Indica V2.
Okay sir, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ವೆಹಿಕಲ್ಗೆ ಪ್ರೈಜು?
ಸರ್, ನಾವು 1 ಲಕ್ಷ ಹೇಳ್ತಾ ಇದ್ದೀವಿ. ಏನೋ ನೆಗೋಷಿಯಬಲ್ ಮಾಡಿ ಕೊಡೋಣ.
ಓಕೆ ಸರ್, ಮಾಡಲ್ ಬಂದುಬಿಟ್ಟು 2009 ಐತ್ರಿ. ತಾವು ಓನರು ಮೂರಾಗಿದ್ರೆ ಗಾಡಿ ಯಾರು ತೊಗೊಂತಾರೆ ಅವರು ನಾಲ್ಕನೇ ಓನರ್ ಆಗ್ತಾರೆ ರೀ.
ಹೌದೌದು.
ತಾವು ಹೇಳಕತ್ತಿದ ರೇಟು 1 ಲಕ್ಷ ಅಲ್ಲ?
1 ಲಕ್ಷ ಹೇಳ್ತಾ ಇದ್ದೀನಿ, ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಕೊಟ್ಬಿಡೋಣ.
ಓಕೆ, ಅಂದರೆ ಒಂದು 90,000 ತನಕ ಎಲ್ಲ ತಾವು ಗಾಡಿ ಕೊಡೋ ಗಾಡಿ ಇದ್ರಲ್ಲ?
ಹೌದು ಹೌದು.
ಓಕೆ, ಇದು ಗಾಡಿ ಲೊಕೇಶನ್ ಹೇಳಿ.
ಎಲ್ಲ ಎಲ್ಲ ರನ್ನಿಂಗ್ ಇದೆ ಸರ್ ಗಾಡಿಯಲ್ಲಿ, ಏನೂ ಮಾಡಿಸೋದಿಲ್ಲ ವರ್ಕು, ಫುಲ್ಲು ರನ್ನಿಂಗ್ ಕಂಡೀಷನ್ ಇದೆ ಗಾಡಿ.
ಓಕೆ, ತೊಗೊಂಡವ್ರಿಗೆ ಏನೋ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ, ಆರಾಮಾಗಿ ಫ್ಯಾಮಿಲಿ ಯೂಸ್ಗೆ ಯೂಸ್ ಮಾಡ್ಕೋಬೋದು ಪೆಟ್ರೋಲ್ ಹಾಕೊಂಡು.
ಹೌದು. ಏನು ಯೂಸ್ ಯೂಸ್ ಮಾಡ್ಕೊಬೋದು.
ಓಕೆ ಸರ್, ಇದು ಗಾಡಿ ಲೊಕೇಶನ್ ರೀ?
ಲೊಕೇಶನ್ ಬೆಂಗಳೂರು ಹೊಸಕೋಟೆ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಇದೆ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಖಂಡಿತ ಸರ್, ಆಯಿತು.
Thank you sir.
Okay.